ಶ್ರೀಲಲಿತ ಶುಭಗಾತ್ರ ವಿಕಸಿತಲೋಲ ಸರಸಿಜನೇತ್ರ ವರಮುನಿಜಾಲ ಸನ್ನುತಿ ಪಾತ್ರ ಸರ್ವೇಶ್ವರ ಸುಚಾರಿತ್ರ. ಶೈಲಜಾ ಪ್ರಿಯನಾಮ ಪೃಥ್ವೀಪಾಲ ವಂಶಲಲಾಮ ರಾಜಿತ ನೀಲಮೇಘಶ್ಯಾಮ ರಕ್ಷಿಪುದು ಎನ್ನ ರಘುರಾಮ. ರಕ್ಷಿಪುದು ಎನ್ನ ರಘುರಾಮ.
ಶ್ರೀ ಗುರುಭ್ಯೋ ನಮಃ. ಶ್ರೀಕೃಷ್ಣಾಯ ನಮಃ. ಇರುವ ಮೂರು ಜನರನ್ನು ನೂರು ಜನ ಅಂತ ಅಂದ್ಕೊಳ್ತಾ ಭಗವದ್ಗೀತೆಯ ಇಂದಿನ ಭಾಗವಾದ ಹನ್ನೆರಡನೇ ಅಧ್ಯಾಯ ಭಕ್ತಿಯೋಗ. ಬಹುಶಃ ನಿಮ್ಮಲ್ಲೆಲ್ಲರಿಗೂ ಅದು ಕಂಠಸ್ಥವೂ ಆಗಿರಬಹುದು. ಅದರ ಕೆಲವು ವಿಚಾರಗಳನ್ನು ನಾವು ಇಂದು ಪ್ರಸ್ತುತಪಡಿಸಲಿಕ್ಕಿದ್ದೇವೆ. ಒಟ್ಟು ಈ ಅಧ್ಯಾಯದಲ್ಲಿ ನಮಗೆ ಮೂಲಭೂತವಾಗಿ ಏನು ಕಂಡು ಬರುತ್ತೆ ಅಂದರೆ, ಒಂದು ಕಡೆ ಜ್ಞಾನ ಅನ್ನೋದಿದೆ, ಅದು ಉತ್ತಮ, ಆದರೆ ಅದು ಕಠಿಣ, ಅದಷ್ಟು ಬೇಗ ಕೈಗೆ ಸಿಕ್ಕೋದಿಲ್ಲ. ಹಾಗಾಗಿ ಸುಲಭವಾಗಿ ಏನನ್ನು ಮಾಡಬಹುದು ನಾವೆಲ್ಲರೂ, ಯಾವ ರೀತಿ ಆ ರೀತಿ ಬದುಕಬೇಕು, ಯಾವ ರೀತಿ ಆ ಭಗವಂತನ ಕುರಿತು ಚಿಂತನೆ ಮಾಡಬೇಕು, ಮತ್ತು ಅವೆಲ್ಲ ತುಂಬ ಸುಲಭವಾಗಿ ನಾವೆಲ್ಲ ದಿನನಿತ್ಯ ಮಾಡೋ ಕೆಲಸಗಳಲ್ಲೇ ನಾವು ಅದನ್ನು ಹೇಗೆ ಆ ಭಗವಂತನನ್ನು ನೋಡಬೇಕು. ಹಾಗೆ ಮಾಡಿದಾಗ ಕೊನೆಗೆ ನಾವೆಲ್ಲರೂ ಏನು ಆ ಶಾಂತಿ ಅಂತ ಏನು ಗಮ್ ಶಾಂತಿ ಅಂತ ಏನು ಬಯಸ್ತೀವಿ ಅದಕ್ಕೆ ಹೇಗೆ ತಲುಪಬಹುದು. ಇನ್ನು ಅದನ್ನು ತಲುಪಬೇ ತಲುಪಿರುವ ಕೆಲವು ವ್ಯಕ್ತಿಗಳು, ಅವರ ಕೆಲವು ಗುಣಲಕ್ಷಣಗಳು, ಅಂದರೆ ಭಕ್ತನ ಗುಣಲಕ್ಷಣಗಳು ಅಂತ ಹೇಳ್ತಾನೆ. ಆದರೆ ಅಂದರೆ ಏನರ್ಥ, ಕೆಲವೆಲ್ಲ ಒಳ್ಳೊಳ್ಳೆ ವಿಚಾರಗಳು, ಅದನ್ನು ಪಾಲಿಸೋದು ತುಂಬ ಸುಲಭ, ಪಾಲಿಸ್ಲಿಕ್ಕಾಗತ್ತೆ, ಪಾಲಿಸಿದವರು ಇದ್ದಾರೆ. ಈ ರೀತಿ ಮಾಡಿಕೊಂಡ್ರೆ ಮುಂದೆ ಅಂದರೆ ಒಟ್ಟಾರೆ ಈ ಜೀವನ ಚೆನ್ನಾಗಿ ಆಗತ್ತೆ. ಈ ವಿಚಾರಗಳನ್ನು ಸ್ಥೂಲವಾಗಿ ಶ್ರೀಕೃಷ್ಣ ಅರ್ಜುನರ ಸಂವಾದದಲ್ಲಿ ನಾವು ನೋಡ್ತಾ ಇದ್ದೀವಿ. ಇನ್ನು ನಾವು ಇಂದಿನ ಭಾಗಕ್ಕೆ ಪ್ರವೇಶವನ್ನು ಮಾಡೋಣ.
ಅದಕ್ಕೆ ಮುಂಚೆ ಭೈರಪ್ಪ ಅವ್ರದ್ದು.
ಮಾತು ಮಾತಾಡಿ, ನೀವು ಹೇಳ್ಬಿಡಿ ಇಂಟ್ರಡಕ್ಷನ್. ನಾನು
ಜೊತೆಗೆ ಈ ಈ ವಾರದಲ್ಲಿ ಸಾಧಾರಣ ನಾವೆಲ್ಲರೂ ಒಂದಲ್ಲ ಒಂದು ಹಂತದಲ್ಲಿ ಓದಿರುವಂತಹ ಉದ್ದಾಮ ಸಾಹಿತಿ ಶ್ರೀ ಭೈರಪ್ಪನವರ ನಿಧನವಾಗಿದೆ. ಆ ಹಿರಿಯರನ್ನು ಸ್ಮರಿಸಿಕೊಂಡು ಅವರ ಬಗ್ಗೆ ಒಂದು ಚಿಕ್ಕದೊಂದು ಪದ್ಯವನ್ನು ಬರೆದಿದ್ದೇನೆ. ಅದನ್ನು ಮೊದಲಿಗೆ ಪ್ರಸ್ತುತಪಡಿಸಿ ಅವರಿಗೆ ನಮಸ್ಕಾರಗಳನ್ನು ಸಲ್ಲಿಸಿ ನಂತರ ಮುಂದುವರಿತೇವೆ.
ಗಹನ ವಸ್ತು ಕುಹರದಲ್ಲಿ ಸಹನೆಯಿಂದ ತಲವ ಮುಟ್ಟಿ, ಗಹನ ವಸ್ತು ಕುಹರದಲ್ಲಿ ಸಹನೆಯಿಂದ ತಲವ ಮುಟ್ಟಿ, ಬೃಹದ್ಗಾತ್ರ ಲೇಖನಗಳ ನಮಗೆ ಕೊಟ್ಟಿಹ ಮಹಿಯ ಸುಳ್ಳು ಕಲ್ಪನೆಗಳ ದಹಿಸಿ ಬರಹಲೋಕದಲ್ಲಿ ಮಿಹಿರನಂತೆ ಹೊಳೆದ ತಾರೆ, ಮಹಿಯ ಸುಳ್ಳು ಕಲ್ಪನೆಗಳ ದಹಿಸಿ ಬರಹಲೋಕದಲ್ಲಿ ಮಿಹಿರನಂತೆ ಹೊಳೆದ ತಾರೆ, ಇನ್ನೂ ನೆನಹದು.
ಮೊನ್ನೆ ನನ್ನೊಬ್ಬರು ಸ್ನೇಹಿತರು ಸ್ಟೇಟಸಲ್ಲಿ ಹಾಕಿದರು, ಎಡಪಂಥ ತಿಮಿರ ಮಾರ್ತಾಂಡ ಅಂತ ಇವರಿಗೆ. ಹಾಗಾಗಿ ಅಲ್ಲಿಂದ ಮಿಹಿರ ಅನ್ನೋ ಶಬ್ದವನ್ನು ತಗೊಂಡು ಬರೆದಿದ್ದೇನೆ. ನಾವು ಭೈರಪ್ಪನವರ ಕೃತಿಗಳಲ್ಲಿ ಆ ನಂತರ ಅವರಿಂದ ಪ್ರೇರಿತವಾದ ಈಗ ಸಹನಾ ವಿಜಯಕುಮಾರ್ ಈ ತರಹದ ಕೆಲವು ಲೇಖಕರಲ್ಲಿ ನಾವು ಏನು ನೋಡ್ತೀವಿ ಅಂದರೆ ಅಧ್ಯಯನ, ಎರಡು ಮೂರು ನಾಲ್ಕು ವರ್ಷ ತುಂಬ ಚೆನ್ನಾಗಿ ಅಧ್ಯಯನ ಮಾಡಿ ಆ ನಂತರ ಅದನ್ನು ಬರೀತಾರೆ. ಹಾಗಾಗಿ ಆ ಎಷ್ಟು ಅವ್ರ ವಸ್ತುಗಳು ತಗೊಳ್ಳೋದು ಗಹನ, ಆ ನಂತರ ಅದರ ತಲವನ್ನು ಕೂಡ ಮುಟ್ಟಿ ಅದನ್ನು ನಮಗೆ ಕೊಡ್ತಾರೆ. ಹಾಗಾಗಿ ಅಂತಹ ಒಂದೆರಡು ವಿಶೇಷಣಗಳನ್ನು ಈ ಭೋಗ ಷಟ್ಪದಿಯಲ್ಲಿ, ಯಾಕಂದರೆ ಭೈರಪ್ಪನವರು ಭೆ ಭೈ ಆದಮೇಲೆ ಬರೋದು ಭೋ, ಆ ಭೋಗ ಷಟ್ಪದಿಯಲ್ಲಿ ಮತ್ತು ಆ ರೀತಿ ಬರೆದಿರೋದು. ಇವರು ಅದಕ್ಕೆ ರಾಗವನ್ನು ನೋಡಿ ಸಿಂಧು ಭೈರವಿಯನ್ನು ಹಾಕಿದ್ದಾರೆ. ಆ ಸಿಂಧು ಭೈರವಿಯ ಇನ್ನೊಂದು ವಿಶೇಷತೆ, ಇದನ್ನು ನಾನು ಡಾಕ್ಟರ್ ಆರ್ ಗಣೇಶ್ ಅವರ ಯಾವುದೋ ಒಂದು ವ್ಯಾಖ್ಯಾನದಲ್ಲಿ ಕೇಳಿದ್ದು. ಅದು ಈಗ ನಾವು ಹಾರ್ಮೋನಿಯಮ್ಮಲ್ಲಿ ಒಂದು ರಾಗವನ್ನು ನೋಡಿಸಿದ್ರೆ ಅದು ಹನ್ನೆರಡು ಮನೆಗಳು ಸದಿಂದ ಸಕ್ಕೆ. ಆ ಹನ್ನೆರಡು ಮನೆಗಳನ್ನು ಮುಟ್ಟುವ ಮುಟ್ಟಿ ಮುಟ್ಟುವ ರಾಗ ಅದು ಸಿಂಧು ಭೈರವಿ. ಹಾಗಾಗಿ ಭೈರಪ್ಪನವರು ಹಾಗೆ ಅಲ್ವಾ, ಎಲ್ಲದನ್ನೂ ಮುಟ್ಟಿದ್ದಾರೆ. ಹಾಗಾಗಿ ಅದು ತುಂಬ ಸೂಕ್ತವೇ ಅಂತ ನನಗೆ ಅನ್ನಿಸ್ತು.
ಇಂದಿನ ಇನ್ನೊಂದು ನಾನು ಹೇಳಬೇಕು ಅಂದರೆ, ನಮ್ಮ ತಂದೆ ಕಡಬ ಲಕ್ಷ್ಮೀಕಾಂತ್ ಅವರು ಕರ್ನಾಟಕ ಗಮಕ ಕಲಾ ಪರಿಷತ್ ಜೊತೆ ತುಂಬಾ ನಿಕಟ ಸನ್ ಸಂಬಂಧ ಇತ್ತು. ಈ ಸೆಪ್ಟೆಂಬರ್ ಇಪ್ಪತ್ತೈದು ಅವ್ರ ಕಾಲವಾಗಿ ಆರು ವರ್ಷ ಆಯಿತು. ಸೊ ಇವತ್ತು ನನಗೆ ಅವರ ಆಶೀರ್ವಾದನೇ ಇಲ್ಲಿ ದೊರಕ್ತಾ ಇದೆ ಅಂತ ಹೇಳಿ ನಾನು ನಿಮಗೆ ಇಲ್ಲಿ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಈಗ ಗಮಕ ಕಲಾ ಪರಿಷತ್ನವ್ರಿಗೆ ನಾನು ಆ ಭಾಗಿಯಾಗ್ತಾಯಿದ್ದೀನಿ. ಅವರ ಆಶೀರ್ವಾದ ಬೇಡಿ ನಾನು ನನ್ನ ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ತೀನಿ. ಜ್ಞಾನ ಸಾಧನ ಭಕ್ತಿಯೋಗವು ತಾನು ಅಧಿಕ ಕೇಳಲೆ ಧನಂಜಯ ಮಾನವರುಗಳಿಗೆ ಜ್ಞಾನ ಸಾಧನ ಭಕ್ತಿಯೋಗವು ತಾನು ಅಧಿಕ ಎಂದು ಲಕ್ಷ್ಮೀಕಾಂತ ಬೋಧಿಸಿದ, ಲಕ್ಷ್ಮೀಕಾಂತ ಬೋಧಿಸಿದ.
ಆ ಸೂಚನಾ ಪದ್ಯದಲ್ಲಿ ಮೊದಲು ಹೇಳಿದ ಹಾಗೆ ಮಾನವರುಗಳಿಗೆ, ಅಂದರೆ ನಾವು ಮಾನವರು ಅಂದರೆ ಏನು, ನಮಗೆ ತುಂಬ ಯೋಚನೆ ಮಾಡಿದರೆ ವೇದಾಂತದಲ್ಲಿ ಪ್ರಶ್ನೆ ಇದೆ, ನಾನು ಯಾರು ಅಂತ, ನಾನು ಶರೀರವೇ, ನಾನು ಆತ್ಮವೇ, ನಾನು ಎರಡೂ ಅಲ್ವೇ, ನಾನು ಎರಡೂ ಹೌದೇ, ಈ ರೀತಿ ಎಲ್ಲ ಇದೆ. ಅಂದರೆ ಮಾನವ ರೂಪದಲ್ಲಿ ಇದ್ದಾಗ ನಮಗೆ ಒಂದು ಶರೀರದ ಮೇಲೆ ಒಂದು ಅಭಿಮಾನ ಇರುತ್ತೆ. ಈ ಅಭಿಮಾನ ಇದ್ದಾಗ ನನ್ ನಮಗೆ ಆ ಜ್ಞಾನದ ಕುರಿತು ಯೋಚನೆ ಮಾಡೋದು ಕಷ್ಟ. ಹಾಗಾಗಿ ಸಹಜ ಏನು? ಭಕ್ತಿ. ಈ ಭಕ್ತಿಯನ್ನು ನೀನು ಮಾಡು, ಅದು ಕೂಡ ನನಗೆ ಇಷ್ಟವಾಗತ್ತೆ ಅನ್ನೋದನ್ನು ಕೃಷ್ಣ ಹೇಳಿರೋದನ್ನು ಇಲ್ಲಿ ಸೂಚನಾ ಪದ್ಯದಲ್ಲಿ ಹೇಳಿದ್ದಾರೆ. ಇಲ್ಲಿ ಎರಡು ಶಬ್ದಗಳನ್ನು ನಾವು ಗಮನಿಸಬೇಕು. ಒಂದು ಧನಂಜಯ ಅಂತ ಬರುತ್ತೆ.
ಬೇ ಅರ್ಜುನನಿಗೆ ಹತ್ತು ಹೆಸರುಗಳು ಅಂತ ಅರ್ಜುನ ಉತ್ತ ಹಾಂ ಉತ್ತರ ಕುಮಾರನಿಗೆ ಹೇಳಿರ್ತಾನೆ. ಆದರೆ ಶ್ರೀಕೃಷ್ಣ ಅಷ್ಟನ್ನು ಬಳಸೋದಿಲ್ಲ ಭಗವದ್ಗೀತೆಯಲ್ಲಿ, ಒಂದು ಐದು ಆರನ್ನು ಮಾತ್ರ ಬಳಸ್ತಾನೆ. ಇಲ್ಲಿ ಧನಂಜಯ ಅನ್ನೋದನ್ನು ಹೆಚ್ಚಾಗಿ ಇಂದ್ರಿಯ ವಿಜಯಕ್ಕೆ ಬೇಕಾದಾಗ ಆತ ಬಳಸೋದನ್ನು ನಾವು ಗಮನಿಸ್ತೇವೆ. ಇಂದ್ರಿಯಗಳನ್ನು ಗೆದ್ದವನು ಅಂದರೆ ಆಂತರಿಕವಾಗಿ ಗೆಲುವನ್ನು ಸಾಧಿಸದವನು, ಈ ರೀತಿಯ ವಿಸ್ತೃತ ಅರ್ಥದಲ್ಲಿ ಅದು ಹೋಗತ್ತೆ. ಅಥವಾ ನಾವು ಧನ ಅಂದರೆ ದುಡ್ಡು ಅಂತ ನಾವು ಒಂದು ಸು ಮಾಮೂಲಿ ಅರ್ಥವನ್ನು ತಗೊಂಡ್ರು, ಲಕ್ಷ್ಮಿ ಲಕ್ಷ್ಮಿಯನ್ನು ಗೆದ್ದವನು ಯಾರು? ಲಕ್ಷ್ಮೀಕಾಂತನಿಗೆ ಆತ್ಮೀಯನೇ, ನನ್ನವನೇ. ಈ ರೀತಿ ಆ ಅರ್ಜುನನನ್ನು ನೀನು ನನ್ನವನು, ನರ ನಾರಾಯಣ ನೀನು ನನ್ನವನು ಅನ್ನೋ ಒಂದು ಹೇಳುವಲ್ಲೂ ಕೂಡ ಧನಂಜಯ ಅಂತ ಬಳಸ್ತಾನೆ. ಇಂದ್ರಿಯಗಳನ್ನು ಗೆಲ್ಲುವುದು ಮುಖ್ಯ ಅಂತ ಎಲ್ಲಿ ಹೇಳಬೇಕೋ ಅಲ್ಲಿ ಕೂಡ ಇದೇ ಶಬ್ದವನ್ನು ಆತ ಬಳಸ್ತಾನೆ.
ಆರು ಕೆಲರು ಈ ವಿಶ್ವರೂಪವ ಸಾರದಿಂ ಭಜಿಸುವರು, ಮತ್ತಿನ್ನಾರು ಕೆಲರು ಅವ್ಯಕ್ತವೆನಿಸುವ ನಿನ್ನ ನಿಜ ಪದವ ಸೇರಿ ಭಜಿಸುವರು. ಉಭಯರುಳು ಸಂಸಾರ ಶರಧಿಯ ಬೇಗದಾಂಟುವ ಧೀರ ಯೋಗಿಗಳಾರು ಎನಗೆ ಹೇಳೆಂದನ ಪಾರ್ಥ, ಎನಗೆ ಹೇಳೆಂದನ ಪಾರ್ಥ.
ಇಲ್ಲಿ ಪಾರ್ಥ ಅಂತ ಶಬ್ದದ ಬಳಕೆ ಪೃಥೆಯ ಮಗ ಅನ್ನುವ ಸಾಮಾನ್ಯ ಅರ್ಥಕ್ಕಿಂತಲೂ, ಇದನ್ನು ವೀಣಾ ಬನ್ನಂಜೆಯವರ ಒಂದು ಉಪನ್ಯಾಸದಲ್ಲಿ ಕೇಳಿದ್ದೆ ನಾನು, ಪ ಮತ್ತು ಅರ್ಥ ಈ ರೀತಿ ವಿಂಗಡಿಸ್ಕೊಳ್ತಾರೆ. ಪ ಅಂದರೆ ಪರಬ್ರಹ್ಮ ಪರವಸ್ತು ಅಂತ, ಅದನ್ನು ತಿಳ್ಕೊಂಡವನು ಅಥವಾ ಅದನ್ನು ತಿಳ್ಕೋ, ಈ ರೀತಿಯ ವಸ್ತುವನ್ನು ಹೇಳ್ತಾ ಆತ ಪಾರ್ಥ ಅಂತ ಹೇಳ್ತಾನೆ. ಇಲ್ಲಿ ಇದುವರೆಗೆ ನಾವು ಭಗವದ್ಗೀತೆಯಲ್ಲಿ ನೋಡಿದ್ರೆ, ಅದರ ಹಿನ್ನೆಲೆಯಲ್ಲಿ ನೋಡಿದರೆ ಹಿನ್ನೆಲೆಯನ್ನು ನೋಡಿದರೆ ವಿಶ್ವರೂಪ ದರ್ಶನ ಆಗಿದೆ. ಅದಕ್ಕಿಂತ ಮುಂಚೆ ಕೃಷ್ ಕೃಷ್ಣ ಹೇಳಿರ್ತಾನೆ, ಎಲ್ಲವೂ ನಾನೇ, ಯಾವ್ದ್ಯಾವ್ದು ಶ್ರೇಷ್ಠ ಅಂತ ಅಂದುಕೊಳ್ತೀವೋ ಸಾಮಾನ್ಯವಾಗಿ ಅದು ಎಲ್ಲವೂ ನಾನೇ. ಆದರೆ ಕೃಷ್ಣ ಇನ್ನೊಂದು ಮಾತನ್ನು ಹೇಳ್ತಾನೆ, ಶ್ರೇಷ್ಠ ನಿಕೃಷ್ಟ ಅವೆಲ್ಲ ಏನೆಲ್ಲ ಎಲ್ಲವೂ ನಾನೇ, ನೀನು ಈ ರೀತಿ ಬದುಕಕ್ಕೆ ಶುರು ಮಾಡು ಅನ್ನೋ ಮಾತನ್ನು ಹೇಳಿರ್ತಾನೆ. ಆದರೆ ಹಲವಾರು ಉದಾಹರಣೆಗಳನ್ನು ಕೊಟ್ಟಾಗ ಹಿಂದಿನ ಅಧ್ಯಾಯಗಳಲ್ಲಿ ನಾವು ನೋಡ್ತೀವಿ, ಎಲ್ಲದರಲ್ಲೂ ನನ್ನನ್ನೇ ಕಾಣು ಅಂತ ಒಂದು ಕಡೆ ಹೇಳ್ತಾನೆ. ಇದು ನೋಡು ನನ್ನ ರೂಪ ಅಂತ ವಿಶ್ವರೂಪ ದರ್ಶನವನ್ನು ತೋರಿಸ್ತಾನೆ. ಅಂದರೆ ಇದೆಲ್ಲ ಸಾಕಾರ ಆಯಿತು. ಅದಕ್ಕಿಂತ ಮುಂಚೆ ಆತ ಸಾಂಖ್ಯಯೋಗದಲ್ಲಿ ಜ್ಞಾನವೇ ದೊಡ್ಡದು, ಯೋಚನೆಯನ್ನು ಮಾಡು, ತಿಳ್ಕೊ, ವಿಚಾರವನ್ನು ಮಾಡು, ಚೆನ್ನಾಗಿ ತಿಳ್ಕೊ, ಆಗಲೂ ನೀನು ಉತ್ತಮ ಗತಿಯನ್ನು ಹೊಂದತಿ. ಈ ರೀತಿ ಮೊದಲು ಕೃಷ್ಣ ಹೇಳಿರ್ತಾನೆ. ಅಂದರೆ ಈಗ ನಾವು ಸಾಂಖ್ಯಯೋಗ ಜ್ಞಾನ ಈ ರೀತಿ ಯೋಚನೆ ಮಾಡಿದರೆ ಅಲ್ಲಿ ಯಾವುದು ರೂಪ ರೂಪ ಅಂತ ಇಲ್ಲ, ನಿರಾಕಾರ ಅದು. ಹಾಂ, ಯಾವ ರೀತಿ ಬೇಕಿದ್ರೂ ಕಲ್ಪನೆಯನ್ನು ಮಾಡ್ಕೋಬಹುದು. ನಮಗೆ ಕಲ್ಪನೆ ಬೇಕು ಅಂತಿದ್ರೆ ಕಲ್ಪನೆಯೇ ಬೇಡ. ಅಂದರೆ ಇದನ್ನು ನಾನು ಶೃಂಗೇರಿ ಗುರುಗಳ ಒಂದು ಅವರ ಬಗ್ಗೆ ಓದ್ತಾ ಓದಿದ್ದೆ. ಅಭಿನವ ವಿದ್ಯಾತೀರ್ಥರು ಮೊದಲು ತಾಯಿಯ ಹಣೆ ಅಥವಾ ತಲೆ ಆ ಭಾಗದಲ್ಲಿ ಗಮನಿಸ್ಕೊಂಡು ಅವರು ಧ್ಯಾನ ಮಾಡ್ತಿದ್ರಂತೆ. ಆ ನಂತರ ಒಂದು ದಿವಸ ಯಾಕೆ ನಾನು ಕುತ್ತಿಗೆಯ ಭಾಗವನ್ನು ಗಮನಿಸ್ಕೊಳ್ಬಾರ್ದು, ಹೀಗೆ ಅವರು ಸಾಧನೆ ಮಾಡ್ತಾ ಮಾಡ್ತಾ ಕೊನೆಗೆ ಕಾಲು ಉಗುರು ನೋಡಿದ್ರು ಅವರಿಗೆ ಅಷ್ಟು ನಿಲ್ತಿತ್ತಂತೆ. ಮತ್ತು ಅವರು ಮುಂದುವರೆದು ಯಾಕೆ ಅಲ್ಲಿ ಏನು ಇಲ್ದಿದ್ದ ಜಾಗದಲ್ಲೇ ನಾನು ಯಾಕೆ ಅದನ್ನು ಫೋಕಸ್ ಅಂದರೆ ಕಾನ್ಸಂಟ್ರೇಷನ್ ಮಾಡಬಾರ್ದು, ಅಲ್ಲಿ ಯಾಕೆ ನನ್ನ ಗಮನವನ್ನು ಇಟ್ಟು ಸಾಧನೆ ಮಾಡಬಾರ್ದು ಅಂದರೆ ಇದು ಜ್ಞಾನಿಗಳಿಗೆ ಈ ನಿರಾಕಾರ. ಆದರೆ ನಮಗೆಲ್ಲ ಸುಲಭವಾಗಿದ್ದೇನೋ ಸಾಕಾರ. ಹಾಗಾಗಿ ಅರ್ಜುನನಿಗೆ ಈ ಸಮಸ್ಯೆ ಕಾಣುತ್ತೆ. ಯಾಕಂದರೆ ಅರ್ಜುನ ಸಹಜ ಮಾನವ. ಅದಕ್ಕಿಂತ ಮುಂಚೆ ಕೃಷ್ಣ ಹೇಳಿರ್ತಾನಲ್ಲ, ಸಮಾಸಗಳಲ್ಲಿ ನಾನು ದ್ವಂದ್ವ ಸಮಾಸ ಅಂತ. ಮನುಷ್ಯನಿಗೆ ಸಹಜ ದ್ವಂದ್ವವೇ. ನಮಗೆ ಯಾವತ್ತೂ ಇದಂ ಇತ್ತಂ ಅಂತ ಇಲ್ವೇ ಇಲ್ಲ, ಇದು ಸರಿ ಅದು ಸರಿ. ಮನುಷ್ಯ ಅಂತ ಅಲ್ಲ, ಬಹುಶಃ ನಮ್ಮ ಭಾರತೀಯ ಜ್ಞಾನ ಪರಂಪರೆಯನ್ನು, ಭಾರತೀಯ ಸಾಹಿತ್ಯವನ್ನು ನೋಡಿದರೆ ಇದು ಒಂದೇ ದಾರಿ ಅಂತ ಬಹುಶಃ ಎಲ್ಲೂ ಹೇಳೋದಿಲ್ಲ. ಕೊನೆಯಲ್ಲಿ ಈ ರೀತಿ ಆಗಬೇಕು, ಹಲವಾರು ದಾರಿಗಳಿದೆ. ಈ ದಾರಿ ತಗೊಂಡ್ರೆ ಇದು ಸುಲಭ, ಇದು ಕಷ್ಟ, ಈ ದಾರಿ ತಗೊಂಡ್ರೆ ಇದು ಸುಲಭ, ಇದು ಕಷ್ಟ, ಈ ರೀತಿ ಅವರು ತಮ್ಮ ಅನುಭವಗಳಿಂದ ಬರೆದಿಟ್ಟಿದ್ದಾರೆ ಬಿಟ್ಟರೆ ಇದನ್ನೇ ಮಾಡು ಅಂತ ಯಾರೂ ಹೇಳೋದಿಲ್ಲ. ಹಾಗೆ ಈ ದ್ವಂದ್ವ ಅರ್ಜುನನ್ನ ಕಾಣತ್ತೆ. ಆತ ಕೃಷ್ಣನನ್ನು ಕೇಳ್ತಾನೆ, ಏನು ಮಾಡಲಿ, ನಿನ್ನ ಸಾಕಾರ ರೂಪವನ್ನು ನೋಡಿ, ನಮ್ಮ ಮನೇಲೆಲ್ಲ ಮುಂಚಿಂದ ಹೇಳ್ದ ಹಾಗೆ ಆ ಸಾಕಾರ ರೂಪದಲ್ಲಿ ಭಕ್ತಿಯನ್ನು ಇಡಬೇಕು, ಅಥವಾ ಮೊದಲು ಹೇಳ್ದೆಯಲ್ಲ ಜ್ಞಾನ ಅಂತ, ನಾನು ಆ ಜ್ಞಾನದತ್ತ ಯೋಚನೆ ಮಾಡಬೇಕಾ, ಏನು ಮಾಡಲಿ ಅಂತ ಅರ್ಜುನ ಕೇಳ್ತಾನೆ.
ಹರಿ ನುಡಿದನು ಎನ್ನಲ್ಲಿ ಚಿತ್ತವನಿರಿಸಿ ವಿಶ್ವಾಸವನು ತಳೆದಿಹ ನರರೊಳು ಉತ್ತಮರಾರು ಕೆಲರು ವಿಚಾರ ಪರರಾಗಿ ನಿರುತದಿಂದನವರತ ಭಜಿಪರು ಕೆಲರು ವಿಚಾರ ಪರರಾಗಿ ನಿರುತದಿಂದನವರತ ಭಜಿಪರು ಪುರುಷರವರು ಅತ್ಯಂತ ಅಧಿಕರು ಎಂದೇ ಹರುಷದಿಂದ ಅರಿ ಎನ್ನ ಮತವಿದು ಪಾರ್ಥ, ಎನ್ನ ಮತವಿದು ಪಾರ್ಥ ಕೇಳೆಂದ.
ಈಗ ಕೃಷ್ಣ ಹೇಳ್ತಾನೆ, ನನ್ನ ಈ ವಿಶ್ವರೂಪ ದರ್ಶನದಲ್ಲಿ ಏನು ನೋಡ್ದಿ, ಅಥವಾ ನನ್ನನ್ನು ಈಗ ಶಾಂತ ಶಾಂತವಾದ ರೂಪದಲ್ಲಿ ಏನು ನೋಡ್ತಿದ್ದಿ, ಈ ಸಾಕಾರ ರೂಪವನ್ನು ನೀನು ಮನಸ್ಸಲ್ಲಿಟ್ಕೊಂಡ್ರೂ ಸಾಕು. ಯಾರಾದರೂ ಈ ರೂಪವನ್ನು ಮನಸ್ಸಲ್ಲಿಟ್ಟುಕೊಂಡು ಅದನ್ನೇ ತುಂಬ ಭಕ್ತಿಯಿಂದ ಭಜಿಸಿದರೆ, ಅದನ್ನೇ ತುಂಬ ಭಕ್ತಿಯಿಂದ ಆರಾಧಿಸಿದರೆ ನನಗೆ ಅದೇ ಸಾಕು, ದ್ವಂದ್ವ ಏನಿಲ್ಲ. ಸಾಕಾರ ರೂಪದ ಪೂಜೆಯು ಸಾಕಾರ ರೂಪದ ಭಕ್ತಿಯಿಂದ ಸಾಧನೆ ಮಾಡಿ ಕೊನೆಗೆ ನನ್ನ ಬಗ್ಗೆ ಯೋಚನೆ ಮಾಡಿದರೆ ಅವರು ಕೂಡ ನನಗೆ ಪ್ರಿಯರೇ ಆಗ್ತಾರೆ, ಅವರು ನನಗೆ ಇಷ್ಟರೇ ಆಗ್ತಾರೆ. ಯಾಕಂದರೆ ಮನ ಮನುಷ್ಯನಿಗೆ ಸಹಜವಾಗಿ ಒಂದು ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಕೂರೋದು, ಆ ಪೂಜೆ ಮಾಡೋದು, ಈ ರೀತಿ ಯಾವುದೋ ಒಂದಷ್ಟು ಕರ್ಮಗಳನ್ನು ಮಾಡ್ತೀವಲ್ಲ, ಹಾಗೆ ಮಾಡಿದಾಗ ನಾವು ಋಣಾತ್ಮಕ ಶಕ್ತಿ ಬೀರುವ ಕರ್ಮಗಳನ್ನು ಮಾಡೋದಿಲ್ಲ, ಏನೋ ಒಳ್ಳೆ ಕೆಲಸಗಳನ್ನು ಮಾಡ್ತಿರ್ತೀವಿ. ಅಥವಾ ನಮ್ಮ ಮನಸ್ಸಿಗೊಂದು ಸಂತೋಷ ಆಗ್ತಿರತ್ತೆ, ಹಾಂ ಇವತ್ತು ನಾನು ದೇವಸ್ಥಾನಕ್ಕೆ ಹೋದೆ, ಹಾಂ ಇವತ್ತೇನೋ ನಾನು ಮಾಡಿದೆ, ದೇವ್ರ ಕೆಲಸ ಮಾಡಿದೆ. ಈ ರೀತಿ ಆ ಒಳ್ಳೆಯ ಸಂಗತಿಗಳು ನಮ್ಮ ಮನಸ್ಸಿನಲ್ಲಿ ತಿರುಗ್ತಾ ಇದ್ದಾಗ ಸಹಜವಾಗಿಯೇ ನಾವು ಖುಷಿಯಾಗಿರ್ತೇವೆ, ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತೆ, sound my mind in sound body, ಶರೀರವೂ ಚೆನ್ನಾಗಿರುತ್ತೆ, ಆರೋಗ್ಯವೂ ಚೆನ್ನಾಗಿರುತ್ತೆ. ಅಂದರೆ ಆ ಏನು ನಮ್ಮ ದ್ವಂದ್ವಗಳು, ನಮ್ಮ ಗೊಂದಲಗಳು ಈ ರೀತಿಯ ಕಡೆಗಳಿಗೆ ಮನಸ್ಸು ಹೋಗದೆ ಒಂದು ರೀತಿಯಲ್ಲಿ ಹಾಂ ಒಳ್ಳೆ ಸದ್ವಿಚಾರಗಳಲ್ಲಿ ನಾವು ಅದನ್ನು ನಿಲ್ಲಿಸಿ ಚಿಂತನೆ ಮಾಡಲಿಕ್ಕೆ ಅನುಕೂಲ ಆಗತ್ತೆ. ಹಾಗಾಗಿ ಸಾಕಾರ ರೂಪ ಅಂತಲೇ ತಗೋ, ಸಾಕಾರ ರೂಪವನ್ನೇ ಆರಾಧನೆ ಮಾಡು, ಅದರಲ್ಲೇ ನಿನ್ನ ಮನಸ್ಸನ್ನು ನಿಲ್ಲಿಸು, ದಿನ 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 ನಿಷ್ಠೆ ಹೆಚ್ಚು ಮಾಡ್ತಾ ಹೋಗು. ಅಂತಹ ಮನುಷ್ಯರು ಕೂಡ ಪರಿಪೂರ್ಣರೇ, ಇದು ನನ್ನ ಮತ. ಹಾಗಾಗಿ ಸಾಕಾರ ರೂಪ ಸಾಕಾರ ರೂಪದ ಪೂಜೆಯೂ ಶ್ರೇಷ್ಠವೇ ಅಂತ ಶ್ರೀಕೃಷ್ಣ ಹೇಳ್ತಾನೆ.